ಹಾವೇರಿ ಲೋಕಸಭಾ ಚುನಾವಣೆಯ ಅಖಾಡ ರಂಗೇರ್ತಾ ಇದೆ. ಕಾಂಗ್ರೆಸ್ ಅಭ್ಯರ್ಥಿಯಲ್ಲಿ ಭರ್ಜರಿ ಆಗಿರುವಂಥ ಮತಬೇಟೆಯನ್ನು ಪ್ರಚಾರವನ್ನು ಮುಂದುವರಿಸಿದ್ದಾರೆ. ಹಾವೇರಿ ಲೋಕಸಭಾ ಕ್ಷೇತ್ರದ ಕೈ ಅಭ್ಯರ್ಥಿ anandswamy gaddadevarmath ಕ್ಷೇತ್ರದಲ್ಲಿ ಮಿಂಚಿನ ಪ್ರಚಾರವನ್ನು ಮಾಡ್ತಾ ಇದ್ದಾರೆ. ಇವತ್ತು ಪ್ರಚಾರದ ಕೊನೆಯ ದಿನ ಇರುವಂಥ ಹಿನ್ನೆಲೆ ರಾಜ್ಯದ ಕಾಂಗ್ರೆಸ್ ಘಟಾನುಘಟಿ ನಾಯಕರು ಬಹಿರಂಗ ವೇದಿಕೆಯಲ್ಲಿ ಅಬ್ಬರಿಸಿ ಇವತ್ತು ಪ್ರಚಾರವನ್ನು ಮಾಡಿದ್ರು. ಇವತ್ತು ಗದಗ ಜಿಲ್ಲೆಯ ಮುಂಡರಗಿ ತಾಲೂಕಿನಲ್ಲಿ ಬೃಹತ್ ಬಹಿರಂಗ ಸಮಾವೇಶದ ಮೂಲಕ ಆನಂದಸ್ವಾಮಿ ಪರ ಅದ್ದೂರಿಯಾಗಿ ಮತಬೇಟೆಯನ್ನು ಕೈ ನಾಯಕರು ಮಾಡ್ತಿದ್ದಾರೆ. ಈ ವೇಳೆ Vinay Kulkarni, Saleem Ahmed, HK Patil, DR Patil, ಮಾಜಿ ಶಾಸಕ ರಾಮಣ್ಣ ಲಮಾಣಿ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದರು. ಈ ಕಾರ್ಯಕ್ರಮದಲ್ಲಿ ಇದ್ದರು ಎಲ್ಲರೂ. ಇನ್ನು ಈ ಕಾರ್ಯಕ್ರಮವನ್ನು ಉದ್ದೇಶಿಸಿ ಕಾಂಗ್ರೆಸ್ ನಾಯಕರು ಬಿಜೆಪಿಯ ಆಡಳಿತದ ವೈಖರಿಯನ್ನು ಟೀಕೆ ಮಾಡಿದರು. ಪ್ರಧಾನಿ ಮೋದಿಯವರು 10 ವರ್ಷದಲ್ಲಿ ಏನು ಮಾಡಿದ್ದಾರೆ, ಏನು ಅಭಿವೃದ್ಧಿ ಮಾಡಿಲ್ಲ, ಇತ್ತ ಬೊಮ್ಮಾಯಿ ಸಿಎಂ ಇದ್ದಾಗೂ ಕೂಡ ಹಾವೇರಿ ಕ್ಷೇತ್ರಕ್ಕೆ ಅವರ ಕೊಡುಗೆ ಏನು ಇಲ್ಲ ಅಂತೇಳಿ ಆಕ್ರೋಶವನ್ನು ವಾಗ್ದಾಳಿಯನ್ನು ನಡೆಸಿದರು. ಇದೇ ವೇಳೆ ನೂರಾರು ಮಹಿಳಾ ಮತ್ತು ಪುರುಷರು ಕೈ ಕಾರ್ಯಕರ್ತರು ಎಲ್ಲರೂ ಕೂಡ ಹಾಜರಿದ್ದರು.
ಏನಿಲ್ಲ ರಾಜಕಾರಣ ಏನೋ ಬಂದು ಮಾತಾಡಿದ್ರೆ ಹೋದು ಬಿಡು ಅಂತ ಇದ್ರಿ. ನಮ್ಮ ಮಾತು ಕೇಳ್ತಿದ್ದಿಲ್ಲ ಯಾರು. ಅದ್ರ ಪರಿಸ್ಥಿತಿ 10 ವರ್ಷದಿಂದ ಮೋದಿಯವ್ರು ಹೇಳಿದಂಥದ್ದು ನಿಮಗ ಒಂದೇದೆಲ್ಲ ಮುಖ್ಯ ನಿಮ್ಗೆ 15-15 ಲಕ್ಷ ರೂಪಾಯಿ ಕೊಡ್ತಾ ಇದ್ರು. ನಿಮ್ ಕಡೆ ಜೀರೋ ಅಕೌಂಟ್ ಮಾಡಿಸಿದ್ರು, ಮಾಡಿದ್ರು ಜೀರೋ ಅಕೌಂಟ್ ಪಾಸ್ಬುಕ್ ಮಾಡಿಸಿದ್ರು ಒಟ್ಟರು. ಪಾಪ ಇಂಥ ಬಿಸಿಲಾಗ ನಿಂತಿತ್ತು ಕೆಲವು ಮಂದಿ ಕೋಳ್ ಹೋಗಿ ಬೀಳ್ತಿದ್ರು ಮಾಡ್ಸೋದು. ಆದ್ರೆ ಅವ್ರು 15 ಲಕ್ಷ ರೂಪಾಯಿ ಬರ್ತೈತೆ ಅನ್ನೋ ಆಸೆಗೆ ನೀವು ಮಾಡ್ಸಿದ್ರಿ. 10 ವರ್ಷ ಆದ್ರೂ ಇನ್ನೇನು ಬರ್ಲಿಲ್ಲ ಅದು. ಇನ್ನು ನಂತರ ಬರ್ತಾ ಇನ್ನು ಬರ್ತೈತೆ ಗ್ಯಾರಂಟಿ ಇಟ್ಟರೆ ಏನಾರ ಬರ್ತೈತೆ ಅನ್ಕೋತೀರಿ? ಏನಾರ ಸಾಧ್ಯನೇ ಇಲ್ಲ ಬರಕದ. ಯಾಕಂದ್ರೆ ಪರಿಸ್ಥಿತಿ ಆಮ್ಯಾಗ ನಮ್ಗೆ 15 ಲಕ್ಷ ಕೊಡ್ತೇನೆ ಅಂದ್ರು, 2,000 ಕೋಟಿ 2 ಕೋಟಿ ಯುವಕರಿಗೆ ವರ್ಷಕ್ಕೆ ಉದ್ಯೋಗ ಕೊಡ್ತೇನೆ ಅಂದ್ರು, ರೈತರ ಆದಾಯ ದ್ವಿಗುಣ ಡಬಲ್ ಮಾಡ್ತೇನೆ ಅಂದ್ರು, ಯಾವ ಒಂದೂ ಆಗ್ಲಿಲ್ಲ. ಬುಲೆಟ್ ಟ್ರೈನ್ ತರ್ತೇನೆ ಅಂದ್ರು, ಬುಲೆಟ್ ಟ್ರೈನ್ ಅಂತ ಏನೇನೋ ಒಟ್ಟು ನಮಗ ನಮ್ಮ ಹಿಂದೆ ಹಳ್ಳ್ಯಾಗ ಅದೇನೋ ತೋರಿಸ್ತಿದ್ರಲ್ಲ, ನಾವು ಸಣ್ಣ ತೋರಿಸ್ತಿದ್ರು ಗರ್ತಿ ಗಮ್ಮತ್ತ ನೋಡ ಅಂತ ಹೇಳಿ ಡಬ್ಬ ನೋಡ್ತಿದ್ದಲ್ಲ, ಮುಂಬೈ ನೋಡ ದಿಲ್ಲಿ ನೋಡ ಅಂತ ಹೇಳಿ. ಹಂಗಾತ್ ನಮ್ಮ ಬಳ್ಯಾಗ ನೋಡಿದಾಗ ಆಯ್ತು ನಮ್ಮ ಪರಿಸ್ಥಿತಿ, ಅಷ್ಟ್ರ ಪರಿಸ್ಥಿತಿ. ಅದಕ್ಕೇನಂದ್ರೆ ಡಬ್ಬಿಗೆ ಗರ್ತಿ ಗಮ್ಮತ್ ಅಲ್ಲ, 10 ವರ್ಷ ಗರ್ತಿ ಗಮ್ಮತ್ ತೋರಿಸಿದ್ರ ನಮಗ. ಈಗ ಗುರ್ತಾತಿಲ್ಲ ಖಾಲಿ ಡಬ್ಬಿದ ಅನ್ನೋದು. ಅಷ್ಟ ನೋಡ್ಕೊಂತ ಕುಂದಿರಲ್ಲ ಅಂತ ನಿಮ್ಗೆ ತೋರಿಸಿದ್ರ ಅಷ್ಟ ಅವ್ರು. ಮುಂದಿನ ಊರಿಗೆ ಹೋಗ್ಬೇಡ್ರಿ, ಮುಂದೆ ನೋಡಬೇಡ್ರಿ ನೀವು.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ TV 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.